ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ರಾಹುಲ್ ಗಾಂಧಿ ಯಾವಾಗಲೂ ಪ್ರಧಾನಿ narendra modi ಅವರನ್ನು ಹೆಂಗಾದರೂ ಮಾಡಿ ಒಂದು ಕೆಡ್ಡದಲ್ಲಿ ಬೀಳಿಸಬೇಕು ಅನ್ನೋ ಯೋಚನೆಯನ್ನು ಮಾಡ್ತಾರೆ. ಆದರೆ ಅವರ ಕರ್ಮ ಅಂದರೆ ಆ ಕೆಡ್ಡದಲ್ಲಿ ಅವರೇ ಬಿದ್ದು ಕೊನೆಗೆ ಅಲ್ಲೆಲ್ಲೋ ಮೋರಿಯಲ್ಲಿ ಸ್ನಾನ ಮಾಡೋ ಪರಿಸ್ಥಿತಿಗೆ ಬರ್ತಾರೆ. ಅಂಥದ್ದೇ ಒಂದು ಪ್ಲಾನನ್ನು ರಾಹುಲ್ ಗಾಂಧಿ ಮಾಡಿದ್ರು. ಆದರೆ ಈಗ ಮತ್ತೆ ಕೇವಲ 24 ಗಂಟೆಗಳಲ್ಲಿ ಮೋದಿ ಅದನ್ನು ಧ್ವಂಸ ಮಾಡಿದ್ದಾರೆ. ಈಗಾಗಲೇ ಮೋದಿ ಅವರ ತಾಯಿಯ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದ ರಾಹುಲ್ ಗಾಂಧಿ ಬಿಹಾರ ಮತದಾರರ ಕೆಂಗಣ್ಣಿಗೆ ಗುರಿಯಾಗಿದ್ರು. ಈಗ ಮತ್ತೊಂದು ಎಡವಟ್ಟನ್ನ ರಾಹುಲ್ ಗಾಂಧಿ ಮಾಡಿಕೊಂಡಿದ್ದಾರೆ. ಚುನಾವಣಾ ಪ್ರಚಾರ ಮಾಡೋ ರಾಹುಲ್ ಅಂದ್ರೆ ಅದೇನು ಮಾಡ್ತಾ ಇದ್ದಾರೆ ಅನ್ನೋದು ಯಾವನಿಗೂ ಗೊತ್ತಾಗ್ತಾ ಇಲ್ಲ. ಜೊತೆಗೆ ಕಾಂಗ್ರೆಸ್ನಿಂದ ಚುನಾವಣೆಗೆ ನಿಂತಿರೋ ಅಭ್ಯರ್ಥಿಗಳು ಕೂಡ ರಾಹುಲ್ ಗಾಂಧಿ ವಿರುದ್ಧ ಗರಂ ಆಗಿದ್ದಾರೆ. ಹಾಗಾದ್ರೆ ರಾಹುಲ್ ಗಾಂಧಿ ಹೊಸದಾಗಿ ಅದ್ಯಾವ ಹೈಡ್ರೋಜನ್ ಬಾಂಬ್ ತಗೊಂಡು ಬಂದಿದ್ರು, ಅದೇನು ಕೆಡ್ಡ ತೋಡೋಕೆ ಹೋಗಿದ್ರು, ಅದರ ಒಳಗೆ ಅವರೇ ಹೇಗೆ ಮಲಗಿಕೊಂಡಿದ್ದಾರೆ? ಅದಕ್ಕೆ ಪ್ರಧಾನಿ ಮೋದಿಯವರನ್ನ ಮತ್ತೆ ಜನರನ್ನ ಕ್ಷಮೆಯನ್ನ ಕೇಳಿದ್ದಾದ್ರೂ ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ರಾಹುಲ್ ಗಾಂಧಿ ಅಂದರೆ ನಮ್ಮ ದೇಶದ ವಿಪಕ್ಷ ನಾಯಕ ಅನ್ನೋದಕ್ಕಿಂತ ಎಡವಟ್ಟು ನಾಯಕ ಅಂದರೆ ಸೂಕ್ತವಾಗಿರುತ್ತೆ. ಯಾಕಂದರೆ ಜೀವನದಲ್ಲಿ ಎಡವಟ್ಟನ್ನು ಮಾಡಿಕೊಳ್ಳದ ದಿನಗಳೇ ಇಲ್ವಲ್ಲ. ಅದಕ್ಕೆ ಈ ರಾಹುಲ್ ಗಾಂಧಿ ಮೋದಿ ಅವರನ್ನು ಹೆಂಗಾದರೂ ಮಾಡಿ ಕೆಡ್ಡದಲ್ಲಿ ಬೀಳಿಸಬೇಕು ಅಂತ ಪ್ರತಿನಿತ್ಯ ಒಂದಲ್ಲ ಒಂದು ಪ್ರಯತ್ನಗಳನ್ನು ಮಾಡ್ತಾನೆ ಇರ್ತಾರೆ. ಆದರೆ ಅದರ ಒಳಗೆ ಅವರೇ ಬಿದ್ದು ಆಮೇಲೆ ಯಾವುದೋ ಮೋರಿ ನೀರಲ್ಲಿ ಸ್ನಾನವನ್ನು ಮಾಡಿದವರ ಹಾಗೆ ಎದ್ದು ಬರ್ತಾರೆ. ಅದೇ ರೀತಿಯಾದ ಒಂದು ಮನೆಹಾಳು ಪ್ಲಾನ್ ರಾಹುಲ್ ಗಾಂಧಿ ಮಾಡಿಕೊಂಡಿದ್ರು. ಅಯ್ಯೋ ಬಿಡಿ sir, ಅವನು ತಾನೇ ಅದು ಯಾವಾಗ ಮನೆ ಉದ್ಧಾರ ಅಥವಾ ದೇಶ ಉದ್ಧಾರ ಆಗೋದನ್ನು ಮಾಡಿದ್ದಾನೆ ಅಂತ ಕೇಳಬೇಡ್ರಿ, ಅದೇನೋ ಮಾಡಿಕೊಂಡಿದ್ರು. ಆದರೆ ಅದನ್ನು ಪ್ರಧಾನಿ ಮೋದಿ ಕೇವಲ 24 ಗಂಟೆಗಳಲ್ಲಿ ಧ್ವಂಸವನ್ನು ಮಾಡಿಬಿಟ್ರು. ಕೆಲ ದಿನಗಳ ಹಿಂದೆ ಮೋದಿ ಅವರ ತಾಯಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದ ರಾಹುಲ್ ಬಿಹಾರ ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದ. ಜೊತೆಗೆ ಅಲ್ಲಿ ಕಾಂಗ್ರೆಸ್ನ ಮಿತ್ರ ಪಕ್ಷದ ನಾಯಕ tejashwi yadav ಅದ್ಯಾಕೋ ಅಲ್ಲೇ ಸ್ವಲ್ಪ ಅಂತರವನ್ನ ಕಾಯ್ದುಕೊಂಡು ರಾಹುಲ್ ಗಾಂಧಿಯ ಮಾತಿಗೂ ನಮಗೂ ಸಂಬಂಧ ಇಲ್ಲ ಅನ್ನೋ ಥರ ಆಡ್ತಾ ಇದ್ರು. ಈಗ ಮತ್ತೊಂದು ವಿಚಾರ ಅದೇ ಬಿಹಾರದಿಂದ ಬರ್ತಾ ಇದೆ. ಅದರಲ್ಲೂ ಬಿಹಾರ ಜನತೆಯ ಅಸ್ಮಿತೆಗೆ ಸಂಬಂಧಪಟ್ಟಿದ್ದು. ಇಲ್ಲಿ ಬಿಹಾರ ಚುನಾವಣೆ ಪ್ರಚಾರವನ್ನ ಮಾಡೋದನ್ನು ಬಿಟ್ಟು ರಾಹುಲ್ ಗಾಂಧಿ ಕೇವಲ ಅಪಪ್ರಚಾರ ಮಾಡೋಕೆ ನಿಂತಿದ್ದಾರೆ. ಅಪಪ್ರಚಾರ ಮಾಡಿ ಆದರೂ ಗೆಲ್ಲೋಕೆ ಆಗುತ್ತಾ ಅನ್ನೋ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ತಲೆ ಸರಿ ಇಲ್ಲದವರು ಅದನ್ನೇ ತಾನೇ ಮಾಡಬೇಕು, ಬೇರೆ ಇನ್ನೇನನ್ನ ಮಾಡೋಕ್ಕಾಗತ್ತೆ? ಅಲ್ಲ ರೀ, ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಈ ಎಣ್ಣೆ ಹೊಡೆಯೋ ಮಕ್ಕಳು ಅದೇನು ಬದುಕ್ತಾವ ಅಂತ ಕನ್ನಡದಲ್ಲಿ ಒಂದು ಹಾಡಿದೆಯಲ್ಲ, ಹಾಗೆ ಈ ರಾಹುಲ್ ಗಾಂಧಿಯ ದುರಾಲೋಚನೆ. ಇರಲಿ ಬಿಡಿ, ಏನೋ ಮಾಡ್ಕೊಳ್ಳಿ, ಅವನು ಕಾಂಗ್ರೆಸ್ಸಿನ ಯುವರಾಜ ಅಂತ ಅಲ್ಲಿರೋ ಗುಲಾಮರು ನಂಬಿಕೊಳ್ತಾರೆ. ಹಿಂಗಿದ್ದಾಗ ರಾಹು ಹಾಗೆ ಆಡಿದರೆ ತಪ್ಪೇನೂ ಇಲ್ಲ.
ಇಲ್ಲಿ ಮೋದಿಗೆ ಏನೋ ಮಾಡೋಕ್ಕೆ ಹೋಗಿ ತಾನೇ ತೆಗೆದಿದ್ದ ಗುಂಡಿಗೆ ಅವರೇ ಮಲಗಿಕೊಂಡಿದ್ದಾರೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ. ಈ ಹಿಂದೆ ರಾಹುಲ್ ಅಣುಬಾಂಬು, ಆಟೋಮ್ ಬಾಂಬು ಎಲ್ಲವನ್ನ ಚುನಾವಣಾ ಆಯೋಗದ ಮೇಲೆ ಹಾಕಿದ್ರು. ಆದರೆ ಆ ಬಾಂಬುಗಳಲ್ಲಿ ಮದ್ದುಗಳೇ ಇರಲಿಲ್ಲ. ಹಾಗಾಗಿ ಅವುಗಳೆಲ್ಲ ಕೆಲಸವನ್ನು ಮಾಡದೆ ಟುಸ್ಸಾಗಿದ್ವು. ಈಗ ನೋಡಿದರೆ ಮೊನ್ನೆ ಕೇಂದ್ರ ಸರ್ಕಾರ ಹೈಡ್ರೋಜನ್ ರೈಲು ತಯಾರು ಮಾಡ್ತೀನಿ ಅನ್ನೋದನ್ನು ಹೇಳಿತ್ತು. ಅದನ್ನೇ ರಾಹುಲ್ ಗಾಂಧಿ ಮೋಟಿವೇಶನ್ ಆಗಿ ತಗೊಂಡು ನಾನು ಈಗ ಹೈಡ್ರೋಜನ್ ಬಾಂಬ್ ಹಾಕ್ತೀನಿ ಅಂತ ಹೇಳಿಬಿಡೋದ? ಅಯ್ಯೋ ಕರ್ಮವೇ, ಈ ರಾಹುಲ್ಗೆ ಅದೆಲ್ಲಿಂದ ಹೈಡ್ರೋಜನ್ ಬಾಂಬ್ ಸಿಕ್ತು ಅನ್ನೋದನ್ನು ನಮ್ಮ ದೇಶದ ಜನರು ಈಗಾಗಲೇ ಯೋಚನೆಯನ್ನು ಮಾಡ್ತಾನೇ ಇದ್ರು. ಆ ರಾಹುಲ್ ಗಾಂಧಿಯ ಕತೆ ಹೆಂಗಾಗಿದೆ ಅಂದರೆ, ಕೈಲಾಗದವನು ಮೈಯನ್ನು ಪರಿಚಿಕೊಂಡ, ಕುಣಿಲಾಗದ ಅವಳು ಯಾರೋ ನೆಲಡೊಂಕು ಅಂದ್ಲಂತೆ ಅನ್ನೋ ಮಾತುಗಳನ್ನು ಕೇಳಿದ್ದೀರಲ್ಲ, ಹಾಗೆ ಈ ರಾಹುಲ್ ಗಾಂಧಿ ಕೂಡ ಚುನಾವಣಾ ಕಣದಲ್ಲಿ ಪ್ರಧಾನಿ ಮೋದಿಯನ್ನು ಎದುರಿಸೋಕ್ಕೆ ಆಗದ ಕಾಂಗ್ರೆಸ್ ತಾನು ಮಾಡಿಕೊಂಡು ಸೋತಿರೋದನ್ನೆಲ್ಲ ಸಾಂವಿಧಾನಿಕ ಸಂಸ್ಥೆಯಾಗಿರೋ ಚುನಾವಣಾ ಆಯೋಗದ ಮೇಲೆ ಹಾಕಿ ತಪ್ಪಿಸಿಕೊಳ್ಳೋ ಪ್ರಯತ್ನವನ್ನು ಮಾಡಿತ್ತು. ಅದೇ ತರಹದ ಮತ್ತೊಂದು ಪ್ರಯತ್ನವನ್ನು ಕಾಂಗ್ರೆಸ್ ಮಾಡೋಕೆ ನಿಂತಿತ್ತು. ಅದರಲ್ಲೂ ಭೂಕಂಪ ಆಗುತ್ತೆ, ಆಟೋಮ್ ಬಾಂಬು, ಅಣು ಬಾಂಬು, ಹೈಡ್ರೋಜನ್ ಬಾಂಬು ಎಲ್ಲವನ್ನ ಹೇಳಿದ್ದಾಯ್ತು. ಆದರೆ ಸುನಾಮಿ ಒಂದನ್ನು ಬಿಟ್ಬಿಟ್ಟಿದ್ದಾರೆ ಅಷ್ಟೇ. ಬಾಂಬ್ ಬ್ಲಾಸ್ಟ್ ಆಗುತ್ತಾ ಆಗುತ್ತಾ ಅಂತ ನೋಡ್ತಾ ಇದ್ದವರಿಗೆ ಕೊನೆಗೆ ಗೊತ್ತಾಗಿದ್ದು ಈ ರಾಹುಲ್ ಗಾಂಧಿ ಹತ್ರ ಬಾಂಬೆ ಇಲ್ಲ, ಇನ್ನೆಲ್ಲಿಂದ ಬ್ಲಾಸ್ಟ್ ಆಗುತ್ತೆ ಅಂತ. ಮೊದಲು ಓಟ್ ಚೋರಿಯನ್ನು ಆಟಮ್ ಬಾಂಬ್ ಹಾಕಿದ್ರು, ಅದು ಟುಸ್ಸಾಯ್ತು. ಅದಾದ ನಂತರ ತಡ್ಕೊಳ್ಳಿ, ನನ್ನ ಬಳಿ ಇನ್ನೂ ಹೈಡ್ರೋಜನ್ ಬಾಂಬ್ ಇದೆ ಅಂದಿದ್ರು. ಅದನ್ನು ಹಾಕಿಬಿಟ್ರೆ ಮೋದಿ ಮುಖವನ್ನೇ ತೋರಿಸಲ್ಲ, ಓಡಿ ಹೋಗ್ತಾರೆ ಅನ್ನೋದನ್ನು ಹೇಳಿದ್ರು. ರಾಹುಲ್ ಗಾಂಧಿ ಮೋದಿ ಅವರನ್ನು ಟಾರ್ಗೆಟ್ ಮಾಡೋದು ಸರಿ, ಆದರೆ ಅದಕ್ಕೆ ಬೇಕಾದ ಹೋಮ್ವರ್ಕನ್ನು ಮನೆಯಲ್ಲಿ ಕೂತ್ಕೊಂಡು ಸರಿಯಾಗಿ ಮಾಡಬೇಕಲ್ವೇ? ಅದನ್ನು ಸರಿಯಾಗಿ ಮಾಡೋದೇ ಇಲ್ಲ. ಅದೇನು ಮಾಡ್ತಾರಪ್ಪ ಮನೆಯಲ್ಲಿ ಹೋಗಿ, ಹೆಂಡ್ರು ಮಕ್ಕಳು ಇಲ್ಲ, ಆದರೂ ಗೊತ್ತಿಲ್ಲ ರೀ ಅದೇನು ಮಾಡ್ತಾರೋ. ಈ ರಾಹುಲ್ ಗಾಂಧಿಯ ಮಾತಲ್ಲಿ ಮಿಷನ್ನು ಇಲ್ಲ, ವಿಷನ್ನೂ ಇಲ್ಲ. ಅಂದರೆ ಮುಂದಿನ ಗುರಿ ಕೂಡ ಇರಲ್ಲ, ಜೊತೆಗೆ ಮುಂದಿನ ದೃಷ್ಟಿಕೋನ ಕೂಡ ಇರಲ್ಲ. ಬಿಹಾರದಲ್ಲಿ ಸುಮಾರು 16 ದಿನಗಳು 25 ಜಿಲ್ಲೆಗಳಲ್ಲಿ ವೋಟರ್ ಅಧಿಕಾರ ಯಾತ್ರಾ ಅನ್ನೋ ರ್ಯಾಲಿಯನ್ನು ಮಾಡಿದ್ರು. ಅಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ರಾಹುಲ್ ರ್ಯಾಲಿಯನ್ನು ಮಾಡಿ ಜೈಕಾರ ಹಾಕಿಸ್ಕೊಂಡ್ರು. ವೋಟ್ ಚೋರಿ ಅನ್ನೋ ಹೆಸರಲ್ಲಿ ಒಳ್ಳೆ ಪೋರಿಯ ಹಾಗೆ ನಾಟಕವನ್ನು ರಾಹುಲ್ ಗಾಂಧಿ ಮಾಡಿದ್ರು. ಅದೆಂಥದ್ದು ಹೈಡ್ರೋಜನ್ ಬಾಂಬ್ ಅಂದ್ರಲ್ಲ, ಅದು ಯಾವಾಗ ಸಿಡಿಯುತ್ತೆ ಅಂತ ಜನರು ಕೂಡ ಕುತೂಹಲದಿಂದ ಕಾಯ್ತಾ ಇದ್ರು. ಆದರೆ ಅವರ ಹೈಡ್ರೋಜನ್ ಬಾಂಬ್ ಹಾಕೋಕೆ ಮೊದಲೇ supreme court ಇವರಿಗೆ ತಪರಾಕಿಯನ್ನು ಹಾಕಿತ್ತು. ಅಲ್ಲ ಮಿಸ್ಟರ್ ರಾಹುಲ್ ಗಾಂಧಿ, ಬರೀ ವೋಟ್ ಚೋರಿ ವೋಟ್ ಚೋರಿ ಅಂತೀರಲ್ಲ, ಜನರ ಸಮಸ್ಯೆಗಳನ್ನು ಯಾವತ್ತಾದರೂ ಕೇಳಿದ್ದೀರಾ ಅಥವಾ ಅವರ ಸಮಸ್ಯೆಗಳಿಗೆ ಸ್ಪಂದಿಸಿದ್ದೀರಾ? ಇಲ್ಲದ ಸುಳ್ಳು ಅಪಪ್ರಚಾರವನ್ನು ಮಾಡೋದು ಯಾವುದ್ರಿ ನಿಮ್ಮ ಬಾಳು ಅನ್ನೋ ಹಾಗೆ ಹೇಳಿತ್ತು.
ಆದರೂ ರಾಹುಲ್ ಗಾಂಧಿ ಮಾಡೋ ಆರೋಪ ಇವತ್ತು ಆರೋಪವನ್ನು ಮಾಡಿದರೆ ನಾಳೆಯೇ ಸಿಕ್ಕಿ ಬಿದ್ದು ಬೆತ್ತಲಾಗ್ತಾರೆ, ಹಾಗಿರುತ್ತೆ. ಈಗಾಗಲೇ BJP ನಾಯಕರು ರಾಹುಲ್ ಗಾಂಧಿ ಮಾಡಿದ್ದ ಮತಗಳ್ಳತನ ಆರೋಪವನ್ನು ಬಟಾಬಯಲು ಮಾಡಿದ್ರು. ಆದರೆ ರಾಹುಲ್ಗೆ ಬುದ್ಧಿ ಬರೋದು ನಮ್ಮ ರಸ್ತೆಯಲ್ಲಿ ಓಡಾಡೋ ನಾಯಿ ಬಾಲಕ್ಕೆ ದೆಬ್ಬೆಯನ್ನು ಕಟ್ಟೋದು ಎರಡೇ ಒಂದೇ ಥರ ಆಗಿದೆ. ಆದರೂ ರಾಹುಲ್ ಗಾಂಧಿ ಹೈಡ್ರೋಜನ್ ಬಾಂಬ್ ಹಾಕಿದರೆ ಮೋದಿ ಚುನಾವಣಾ ಕಣವನ್ನೇ ಬಿಟ್ಟು ಓಡಿ ಹೋಗಬೇಕಾಗತ್ತೆ ಅಂದರು. ಒಂದು ಮತಗಳ್ಳತನ ಅಂತ ಜನರನ್ನು ಬಕ್ರ ಮಾಡೋಕ್ಕೆ ರ್ಯಾಲಿಗಳನ್ನು ಮಾಡ್ತಾ ಇದ್ರು. ಆದರೆ ಮೋದಿ ಮಾತ್ರ ಸೈಲೆಂಟಾಗಿ GST ಇಳಿಕೆಯನ್ನು ಮಾಡಿ ಬಿಹಾರದಲ್ಲಿ ಅರ್ಧ ಗೆದ್ದ ಹಾಗೆ ಆಗಿ ಹೋಯಿತು. ಅದಕ್ಕೆ ಚುನಾವಣೆಯೇ ಬೇಕಾಗಿಲ್ಲ. ರಾಹುಲ್ ಗಾಂಧಿ ಪಕ್ಷ ನಿಂತ್ಕೊಂಡ್ರೂ ಅಷ್ಟೇ, ಅವರ ಮಿತ್ರ ಪಕ್ಷದ ಅಭ್ಯರ್ಥಿಗಳು ನಿಂತ್ಕೊಂಡ್ರೂ ಅಷ್ಟೇ, ಅವರ ಪರಿಸ್ಥಿತಿ ಹಾಗಾಗಿದೆ. ಇನ್ನು ಇದೆಲ್ಲದರ ಮಧ್ಯೆ ಕೇರಳ ಕಾಂಗ್ರೆಸ್ ಒಂದು ಪೋಸ್ಟನ್ನು ಹಾಕಿತ್ತು. Beedis and Bihar starts with B cannot be considered a sin anymore ಅಂತ. ಇದೇನ ರಾಹುಲ್ ಗಾಂಧಿಯ ಹೈಡ್ರೋಜನ್ ಬಾಂಬ್ ಅಂತ ಗೊತ್ತಾಗ್ಲಿಲ್ಲ ರೀ. ಏನೋ ಸ್ವಲ್ಪ ಕಷ್ಟಪಟ್ಟರೆ ಕೇರಳದಲ್ಲಿ ಅಲ್ಪ ಸ್ವಲ್ಪ 1-4 ಸೀಟನ್ನು ಗೆಲ್ಲಬಹುದೇನೋ, ಆದ್ರಿಂದ ರಾಷ್ಟ್ರ ಮಟ್ಟದಲ್ಲಿ ಮೋದಿ ಅವರನ್ನು ಸೋಲಿಸ್ತೀನಿ ಅನ್ನೋ ಭ್ರಮೆಯಲ್ಲಿ ಈ ರಾಹುಲ್ ಗಾಂಧಿ ಇದ್ದಾರಲ್ಲ. ಇರಲಿ ಬಿಡಿ, ಹಾಳಾಗಿ ಹೋಗಲಿ. ಕೇರಳ ಕಾಂಗ್ರೆಸ್ ಮಾಡಿರೋ ಟ್ವೀಟ್ ರಾಹುಲ್ ಗಾಂಧಿ ಗಮನಕ್ಕೆ ಬರದೇ ಆಗಿದೆ ಅಂತಿದ್ದಾರೆ. ಇದನ್ನ ಯಾವನಾದ್ರೂ ನಂಬೋಕೆ ಆಗತ್ತೇನ್ರಿ? ರಾಹುಲ್ ಗಾಂಧಿ ಮತ್ತೆ ತಂಗಿ ಪ್ರಿಯಾಂಕಾ ಗಾಂಧಿ ಇಲ್ಲದೆ ಕೇರಳ ಏನಾದರೂ ನಡೆಯುತ್ತೆ? ಅದು ಕೇರಳ ಕಾಂಗ್ರೆಸ್ಸಲ್ಲಿ ಏನಾದರೂ ಆಗುತ್ತಾ? ಇದನ್ನ ಯಾವನಾದರೂ ನಂಬ್ತಾರಾ? ಯೋಚನೆಯನ್ನ ಮಾಡ್ರಿ. ಅದರಲ್ಲೂ ಒಂದು ರಾಜ್ಯ ಬಿಹಾರವನ್ನ ಬೀಡಿಗೆ ಹೋಲಿಕೆಯನ್ನ ಮಾಡ್ತಾರೆ. ಆ ಪೋಸ್ಟಲ್ಲಿರೋದು ತಂಬಾಕು ಮತ್ತು ಸಿಗರೇಟ್ GST ಮೊದಲು 28% ಇತ್ತು. ಅದನ್ನು ಈಗ ಹೊಸ GSTಯಲ್ಲಿ ಸಿಗರೇಟ್ 40% ಮತ್ತು ಬೀಡಿ ಮೇಲಿದ್ದ GSTಯನ್ನು 18%ಗೆ ಇಳಿಕೆಯನ್ನು ಮಾಡಲಾಗಿತ್ತು. ಇಲ್ಲಿ ಕೇರಳ ಕಾಂಗ್ರೆಸ್ ಕೇಳಿರೋದು ಸಿಗರೇಟ್ಗೆ ಯಾಕೆ 40% GST ಹಾಕಿದ್ರು, ಬೀಡಿ GSTಯನ್ನು ಯಾಕೆ ಇಳಿಸಿದ್ದಾರೆ? ಇಲ್ಲಿ ಬೀಡಿಯಲ್ಲಿ ಬಿ ಇದೆ, ಜೊತೆಗೆ ಬಿಹಾರದಲ್ಲೂ ಬಿ ಇದೆ, ಹಾಗಾಗಿ ಮತವನ್ನು ಜನರು ಹಾಕಲಿ ಅಂತ ಬೀಡಿಯ GSTಯನ್ನು ಇಳಿಕೆ ಮಾಡಿದ್ದಾರೆ ಮೋದಿ ಅನ್ನೋದು ಅವರ ಅರ್ಥ. ಆದರೂ ಕಾಂಗ್ರೆಸ್ಸಿಗರು ಭಾಳ ಬುದ್ಧಿವಂತರು ಬಿಡಿಪ್ಪ. ಆಗಾಗ ಡಿಪ್ಲೊಮಾ ಮಾಡಿರೋ ಇಂಜಿನಿಯರ್ ಥರ ಯೋಚನೆ ಮಾಡ್ತಾರೆ. ನಮ್ಮ ದೇಶದಲ್ಲಿ ಬೀಡಿ ಅನ್ನೋದು ಸಾಮಾನ್ಯ ಬಡ ಕುಟುಂಬಗಳು ಮನೆಯಲ್ಲಿ ತಯಾರು ಮಾಡೋದು. ಅದನ್ನು ನಂಬಿಕೊಂಡು ಭಾರತದಲ್ಲಿ ಅದೆಷ್ಟೋ ಕುಟುಂಬಗಳು ಬದುಕನ್ನು ಕಟ್ಟಿಕೊಂಡಿವೆ. ಅಂತಹ ಬಡವರಿಗೆ ಸಹಾಯವನ್ನು ಮಾಡೋಕೆ ಕೇಂದ್ರ ಸರ್ಕಾರ ಬೀಡಿ ಮೇಲಿನ GSTಯನ್ನು 28% ಇದ್ದಿದ್ದನ್ನು 18%ಗೆ ಇಳಿಕೆಯನ್ನು ಮಾಡುತ್ತೆ. ಆದರೆ ರಾಹುಲ್ ಗಾಂಧಿ ಇದರಲ್ಲೂ ರಾಜಕೀಯವನ್ನು ಮಾಡಿದ್ರು. ಅಲ್ಲ ರೀ, ಅಲ್ಲೆಲ್ಲೋ ಮತಗಳ್ಳತನ ಅಂತಾರೆ, ಸಾಬೀತು ಮಾಡ್ರಿ ಅಂತ ಚುನಾವಣಾ ಆಯೋಗ ಡೆಡ್ಲೈನನ್ನು ಕೊಟ್ಟರೆ ಆ ಡೆಡ್ಲೈನ್ ಮುಗಿದ್ರು ರಾಹುಲ್ ಮಾತ್ರ ಅದನ್ನು ಸಾಬೀತು ಮಾಡೋಕೆ ಆಗಲೇ ಇಲ್ಲ. ಅದನ್ನು ಸಾಬೀತು ಮಾಡೋದು ಹಾಳಾಗಿ ಹೋಗಲಿ, ಆ ಚಾಲೆಂಜನ್ನು ಸ್ವೀಕಾರ ಕೂಡ ಮಾಡಲ್ಲ. ಈಗ ನೋಡಿದರೆ ಕೇರಳ ಕಾಂಗ್ರೆಸ್ ಟ್ವೀಟ್ ಮಾಡಿದ ಮೇಲೆ ಮೋಸ್ಟ್ಲಿ ಎಲ್ಲರಿಗೂ ಗೊತ್ತಾಗಿದೆ ರಾಹುಲ್ ಗಾಂಧಿಯ ಹೈಡ್ರೋಜನ್ ಬಾಂಬ್ ಬೀಡಿಯನ್ನು ಇಟ್ಕೊಂಡು ಕೇರಳ ಕಾಂಗ್ರೆಸ್ ಮಾಡಿರೋ ಈ ಟ್ವೀಟ್ ಅಂತ.
ಈಗಾಗಲೇ ಬಿಹಾರದಲ್ಲಿ ಇಂಡಿ ಕೂಟ ಪ್ರಚಾರವನ್ನು ಮಾಡೋಕೆ ಹೋದರೆ ಅಲ್ಲಿ ಜನರು ಮುಖಕ್ಕೆ ಉಗಿದು ಕಳಿಸ್ತಾ ಇದ್ದಾರೆ. ಜೊತೆಗೆ ಬೀಡಿ ಕಾರ್ಮಿಕರು ಅಂದರೆ ನಿಮಗೆಲ್ಲ ಕೇವಲನ ಅಂತಿದ್ದಾರೆ. ಬೀಡಿ ಕಾರ್ಮಿಕರು ಕಷ್ಟಪಟ್ಟು ದುಡಿತಾರೆ, ಅದರಲ್ಲಿ ಬದುಕನ್ನು ಸಾಗಿಸ್ತಾರೆ. ಆದರೆ ಅದನ್ನು congress ಪಕ್ಷ ಸಹಿಸ್ತಾ ಇಲ್ಲ ಅನ್ನೋದನ್ನು ಅಲ್ಲಿನ ಜನರು ಹೇಳೋಕೆ ಶುರು ಮಾಡಿದ್ದಾರೆ. ಹಾಗಂತ ಬೀಡಿ ಕಾರ್ಮಿಕರು ಅತ್ಯಧಿಕವಾಗಿ ಇರೋದು ಬಿಹಾರದಲ್ಲೂ ಅಲ್ಲ. ಇದನ್ನು ಕಂಡ tejashwi yadav, ನನಗೂ ಈ congress ನ ಹೇಳಿಕೆಗೂ ಸಂಬಂಧನೇ ಇಲ್ಲ, ಆ ಬಡ್ಡಿ ಮಕ್ಕಳು ಯಾರು ಅಂತ ನನಗೆ ಗೊತ್ತೇ ಇಲ್ಲ ಅನ್ನೋ ಥರ ಹೇಳ್ಕೊಂಡು ಅಡ್ಡಾಡ್ತಾ ಇದ್ದಾರೆ. ಅವರಿಂದ ಅಂತರವನ್ನು ಕಾಯ್ದುಕೊಳ್ಳೋಕೆ ಶುರು ಮಾಡಿದ್ದಾರೆ. ಇನ್ನು ಈಗ nitish kumar ಪಕ್ಷ ಮತ್ತು BJP ಅದನ್ನೇ ಈಗ ಚುನಾವಣಾ ಪ್ರಚಾರಕ್ಕೆ ಬಳಸಿಕೊಳ್ತಾ ಇವೆ. ಈ rahul gandhi ಚಾಯ್ವಾಲಾ ಅಂದರು, ಅದನ್ನೇ ಇಟ್ಕೊಂಡು ಮೋದಿ ಗೆದ್ದಿದ್ರು. ಈಗ ಬೀಡಿಯನ್ನು ಇಟ್ಕೊಂಡು ಅದನ್ನೇ ಪ್ರಚಾರ ಮಾಡಿ BJP ಮತ್ತು ಮಿತ್ರ ಪಕ್ಷಗಳು ಬಿಹಾರದಲ್ಲಿ ಗೆದ್ದರೂ ಕೂಡ ಆಶ್ಚರ್ಯವನ್ನು ಏನು ಪಡಬೇಕಾಗಿಲ್ಲ. ಅಲ್ಲ ರೀ, ಈ rahul gandhi ಮತ್ತು ಕಾಂಗ್ರೆಸ್ಸಿಗರಿಗೆ ಬಡವರು ಅಂದರೆ ಅದೆಷ್ಟು ಪ್ರೀತಿ, ಮತ್ತು ಕಾಂಗ್ರೆಸ್ಸಿಗರು ಬಡವರನ್ನು ಹೇಗೆ ನೋಡ್ತಾರೆ ಅನ್ನೋದು ಈ ಒಂದು ಟ್ವೀಟ್ ಬಿಚ್ಚಿಟ್ಟಿದೆ. ಆದರೂ ಕೊನೆಗೆ ಬೀಡಿ ಟ್ವೀಟ್ ಕೇವಲ 24 ಗಂಟೆ ಒಳಗೆ ಡಿಲೀಟ್ ಆಗಿ ಹೋಗಿದೆ. ಅದರ ಜೊತೆಗೆ rahul gandhi ಅದಕ್ಕೂ ಕ್ಷಮೆಯನ್ನು ಕೇಳಿದ್ದಾರೆ. ಕೇರಳ congress ಕೂಡ ಕ್ಷಮೆಯನ್ನು ಕೇಳಿದೆ. ಆದರೂ rahul gandhi ಈ ಬಾಂಬುಗಳನ್ನೆಲ್ಲ ಅದೆಲ್ಲಿ ತಯಾರು ಮಾಡ್ತಾರೆ, ಅದಕ್ಕೆಲ್ಲ ಎಲ್ಲಿ ಫ್ಯಾಕ್ಟ್ರಿಯನ್ನು ಇಟ್ಟಿದ್ದಾರೆ, ಇದಕ್ಕೆಲ್ಲ ಅದ್ಯಾರು ಐಡಿಯಾ ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ ರೀ. ಅದನ್ನಾದರೂ ಹೇಳಿದರೆ ಇಂತಹ ಐಡಿಯಾ ಕೊಡೋರಿಗೆ ಒಂದು ಶಾಲನ್ನು ಹಾಕಿ ಏನಾದರೂ ಮಾಡಬಹುದು. ಆದರೆ ರಾಹುಲ್ ಹೇಳೋದೇ ಇಲ್ಲ. ಯಾರೋ ಕೊಡೋ ಮನೆ ಹಾಳು ಐಡಿಯಾನ ನನ್ನದು ಅಂತಾರೆ. ಇವನು ಮಾಡೋ ದೇಶ ಹಾಳು ಮಾಡೋ ಐಡಿಯಾ ಬೇರೆಯವರದ್ದು ಅಂತ ಬೇರೆಯವರ ತಲೆ ಮೇಲೆ ಹಾಕಿ ಹಲ್ಲು ಬಿಡ್ತಾನೆ. ಆದರೂ ಮುಂದೆ ಪ್ರಧಾನಿ ಆಗಬೇಕು ಅಂತ ಕನಸನ್ನು ಕಾಣೋ rahul gandhi ದಕ್ಷಿಣಕ್ಕೆ ಬಂದರೆ ಉತ್ತರ ಭಾರತದ ಬಗ್ಗೆ ಮಾತನಾಡ್ತಾರೆ, ಉತ್ತರ ಭಾರತಕ್ಕೆ ಹೋದರೆ ದಕ್ಷಿಣ ಭಾರತದ ಬಗ್ಗೆ ಮಾತನಾಡ್ತಾರೆ. ಒಂದು ದೇಶವನ್ನು ಎರಡು ಭಾಗವಾಗಿ ಮಾತನಾಡೋ ಇವರೆಲ್ಲ ಮುಂದೆ ದೇಶದ ಪ್ರಧಾನಿಯಾಗೋ ಕನಸನ್ನ ಕಾಣ್ತಾ ಇದ್ದಾರೆ ಅಂದರೆ ಇದಕ್ಕಿಂತ ವಿಪರ್ಯಾಸ ಇನ್ನೇನಿದೆ? ನೋಡೋಣ ಅದೆಷ್ಟು ವರ್ಷ rahul gandhi ಭಾರತದಲ್ಲಿ ಇರ್ತಾರೆ ಅಂತ. ಆಮೇಲೆ ಪ್ರಧಾನಿ ಆಗೋದ್ರ ಬಗ್ಗೆ ಮಾತನಾಡೋಣ ಬಿಡಿ. ನಮ್ಮ ಜನರು ಮುಂದೆ ಮತವನ್ನು ಹಾಕ್ತಾರಾ ಅನ್ನೋದೇ ರಾಹುಲ್ ಮತ್ತೆ ಕಾಂಗ್ರೆಸ್ಸಿಗರಿಗೆ ಚಿಂತೆ. ಹಿಂಗಿದ್ದಾಗ ಪಾಪ ಪ್ರಧಾನಿ ಆಗೋ ಕನಸು ಹಾಗೆ ಉಳಿದುಕೊಳ್ಳುತ್ತೆ ಅನ್ಸುತ್ತೆ. ಇದು ಗೆಳೆಯರೇ, ರಾಹುಲ್ ಗಾಂಧಿಯ ಹೈಡ್ರೋಜನ್ ಬಾಂಬ್ ಕೆಲಸವನ್ನು ಮಾಡದೆ ಅದರಿಂದಲೇ ಕ್ಷಮೆಯನ್ನು ಕೇಳಿದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.